Belagavi D C C bank ನೆನಪಿರುವುದು ನಿಮಗೆ. ರಾಜ್ಯ ಸರ್ಕಾರದಲ್ಲಿ ಸರ್ಕಾರದಲ್ಲಿ ಬಿರುಗಾಳಿ ಎಬ್ಬಿಸಿದಂಥ ಬ್ಯಾಂಕ್ ಇದು. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ರಮೇಶ್ ಜಾರಕಿಹೊಳಿ ಇವರ ಇವರಿಬ್ಬರ ನಡುವಿನ ಭಿನ್ನಮತಕ್ಕೆ ಕಾರಣವಾದಂಥ ಬ್ಯಾಂಕ್. ಈಗ ಇನ್ನೊಂದು ಸುದ್ದಿ ಇದೆ ಈ ಬ್ಯಾಂಕಿಗೆ ಸಂಬಂಧಪಟ್ಟಂತೆ. ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ಸದಸ್ಯರ ಕಾವಲು ಕಾಯೋಕೆ ಪುಡಾರಿಗಳು ರಾಜಾರೋಷವಾಗಿ ಲಾಂಗು ಮಚ್ಚು ಹಿಡಿದು ಓಡಾಡ್ತಾ ಇರೋದು ಕಂಡು ಬಂದಿದೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿಯಲ್ಲಿರುವ ವಿಶ್ವರಾಜ ಶುಗರ್ಸ್ ಕಟ್ಟಡದ ಸುತ್ತಮುತ್ತ ಕಾವಲು ಕಾಯಕ್ಕೆ ಪುಡಾರಿಗಳು ಲಾಂಗು ಮಚ್ಚು ಹಿಡಿದು ಓಡಾಡ್ತಾ ಇದ್ದಾರೆ. ಈ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕತ್ತಿ ಉಮೇಶ್ ಕತ್ತಿ ಜಾರಕಿಹೊಳಿ ನಡುವೆ ಜಿದ್ದಾಜಿದ್ದಿ ಇದೆ. ಸದಸ್ಯರನ್ನ ವಿರೋಧಿ ಬಣ ಕಿಡ್ನಾಪ್ ಮಾಡಬಾರದು ಅಂತ ಈ ರೀತಿ ಕಾವಲು ಕಾಯ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕಡೆ ಸೂಕ್ಷ್ಮ ನಾಗರಿಕರು, ಸಂವೇದನಾಶೀಲ ನಾಗರಿಕರು ಲಾಂಗು ಮಚ್ಚು ಹಿಡ್ಕೊಂಡು ಓಡಾಡ್ತಿರೋರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತಲೂ ಸಹ ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಸ್ವಾಮಿಗಳೊಂದ ಆನಂದ್ ಒಂದು ಇದನ್ನು ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದರೆಲ್ಲ ತೋಕೊಳಕ್ ಗೊತ್ತಿಲ್ಲ. ಆ ಬ- ಬಾಗೇವಾಡಿ ಇದ್ರೊಳಗೆ ಮೊನ್ನೆ ಏನು ಓದಿ ಇಟ್ಕೊಂಡಿದ್ರಲ್ಲಿ ನಮ್ಮ ಸೊಸೈಟಿ ಅವ್ರನ್ನ, ನಿಮ್ಮ ಗೌಡ್ರನ್ನ ಪೌಡ್ರನ್ನ ಓದಿ ಇಟ್ಕೊಂಡಾರಲ್ಲಿ. ಅವ್ರನ್ನ ಕಾವಲ ಮಾಡಾಕ ಒಂದಿಷ್ಟು ಮಂದಿ ಅದಾವ, ಇಷ್ಟಿಟ್ಟು ಉದ್ದ ಮ ಲಾಂಗ ಮಚ್ಚಿ ಹಿಡ್ಕೊಂಡು ಅಡ್ಡಾಡತ್ತಾರ ಹೊರಗಲ್ಲಿ. ಇನ್ನ ಯಾರು ಬಿದ್ರೆ ಬರ್ತಾವ ವಿಡಿಯೋಗಳನ್ನ ತಾವು ನೋಡ್ರಿ, ನಾ ಸುಳ್ಳು ಹೇಳ್ರ ಸಹಿತ. ಅದಕ್ಕೆ ಇಂಥವ್ರು ಬರೇ ತಾವ ಬೇರೆದವ್ರು ಹೇಳೋಕ್ಕಿಂತ ಮೊದಲು ನೀವೇನಿದ್ದೀರ ಅದನ್ನ ಅರ್ಥ ಮಾಡ್ಕೋರಿ ಅಂತ ಹೇಳಿ ಇವತ್ತು ಮತ ಕೇಳಕ್ ಬಂದೀವಿ. ಈ ಸಲ ವ್ಯವಸ್ಥಿತವಾಗಿ ನಮಗೆ ಅದ ಹಾಕಾಕ ಇವತ್ತು ಇದನ್ನ ಸಿಗ್ತದೆ ಇವತ್ತು. ಅದಕ್ಕೆ ನಾವು ನಿಮ್ಗೆ ಎಲ್ರಿಗೂ ಕುಡ್ಕೊ ಸ್ವಾಮಿಗಳೊಂದ ಆನಂದ್ ಒಂದು ಇದನ್ನ ವಿಡಿಯೋ ತೋರಿಸಿದ್ರು ಸಾಹೇಬ್ರ, ತಾವು ನೋಡಿದರೆಲ್ಲ ತೋಕೊಳ.